ನಮಸ್ತೆ ವೀಕ್ಷಕರೇ, ಇವತ್ತಿನ ಚರ್ಚೆಯ ವಿಷಯ ಪಾಕ್ ಆಕ್ರಮಿತ ಕಾಶ್ಮೀರ. ನಾವು ತುಂಬ ಸಾರಿ ಈ ವಿಷಯವನ್ನ ಇತ್ತೀಚಿನ ದಿನಗಳಲ್ಲಿ ಮಾಧ್ಯಮಗಳಲ್ಲಿ ಕೇಳ್ತಾನೆ ಇದ್ದೀವಿ. ಮುಖ್ಯವಾಗಿ ಮೋದಿ ಸರ್ಕಾರ ಇದನ್ನು ಒಂದು ಚುನಾವಣೆಯ ವಿಷಯವನ್ನಾಗಿ ಸಹ ಮಾಡಿಕೊಂಡಿದೆ. ಏನಿದು ಪಾಕ್ ಆಕ್ರಮಿತ ಕಾಶ್ಮೀರ? ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ಬಂದಾಗ, ಅಂದರೆ ಅದಕ್ಕಿಂತ ಮುಂಚಿನ ಅವಧಿಯಲ್ಲಿ ಏನು ಕಾಶ್ಮೀರ ಇತ್ತು ಅದು ಇವತ್ತು ಇಲ್ಲ. ಹತ್ತೊಂಬತ್ತು ನೂರ ನಲವತ್ತ ಎಂಟರಲ್ಲಿ ನಡೆತ ನಡೆದಿರ್ತಕ್ಕಂಥ ಮೊದಲನೇ ಯುದ್ಧದಲ್ಲಿ ಆ ಪ್ರದೇಶವನ್ನು ಪಾಕಿಸ್ತಾನ ತನ್ನ ವಶಕ್ಕೆ ತೆಗೆದುಕೊಂಡಿದೆ. ಅದರಲ್ಲಿ ಸ್ವಲ್ಪ ಭಾಗ ಚೀನಾಕ್ಕೂ ಕೊಟ್ಟಿದೆ, ಅಥವಾ ಚೀನಾ ಅದರ ಮುಂಚೆಯಿಂದನೂ ತನ್ನ ಹತೋಟಿಯಲ್ಲಿ ಇಟ್ಕೊಂಡಿತ್ತು ಅಂತಲೂ ಹೇಳಬಹುದು. ಕಾಶ್ಮೀರಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಇಂತಹ ಹಲವಾರು ಐತಿಹಾಸಿಕ ವಿಷಯಗಳು ಈಗಲೂ ಅಸ್ಪಷ್ಟವಾಗಿಯೇ ಇದ್ದಾವೆ. ಆ ಕುರಿತು ಯಾವತ್ತೂ ನಮ್ಮ ನೀತಿ ನಿರೂಪಕರು ಮುಕ್ತವಾಗಿರ್ತಕ್ಕಂಥ ಮಾಹಿತಿಯನ್ನು ಹಂಚಿಕೊಂಡಿಲ್ಲ. ಇರಲಿ, ಅದನ್ನು ಒಂದು ಒತ್ತಟ್ಟಿಗೆ ಇಟ್ಕೊಳ್ಳೋಣ. ಈಗ ಪಾಕ್ ಆಕ್ರಮಿತ ಕಾಶ್ಮೀರ ಏನಿದೆ, ಅದು ಭಾರತಕ್ಕೆ ಒಂದು ವೇಳೆ ಸೇರ್ಪಡೆ ಆಗೋದಾದರೆ ಅದರಿಂದ ಭಾರತಕ್ಕೆ ಏನು ಲಾಭ ಇದೆ? ಒಂದು ಐತಿಹಾಸಿಕ ಅನ್ಯಾಯ ಇದರಿಂದ ಸರಿಪಡಿಸಿದಂಗೆ ಆಗುತ್ತಾ? ಅಥವಾ ಇದು ಒಂದು ಚುನಾವಣೆಯ ವಿಷಯ ಮಾತ್ರನಾ? ಅಥವಾ ಇದು ಬಲಪಂಥೀಯ ವಾದದ ಒಂದು ವ್ಯತಿರೇಕನ? ಈ ಥರದ ಹಲವಾರು ಪ್ರಶ್ನೆಗಳನ್ನು ಸಾಕಷ್ಟು ಪ್ರಜ್ಞಾವಂತರು ಕೇಳಿದ್ದಾರೆ, ಜನಸಾಮಾನ್ಯರು ಕೇಳ್ಕೊಳ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಪಾಕ್ ಆಕ್ರಮಿತ ಕಾಶ್ಮೀರ ಏನು ಮತ್ತು ಭಾರತದ ನೀತಿ ಏನಿದೆ ಅನ್ನೋದನ್ನು ಅತ್ಯಂತ ಸಂಕ್ಷಿಪ್ತವಾಗಿ ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೀನಿ. ಈಗ ಮ್ಯಾಪ್ ನೋಡೋಣ. ನಾನು ಮ್ಯಾಪ್ನಲ್ಲಿ ಕೆಲವೊಂದು ವಿಷಯಗಳನ್ನು ನಿಮ್ಮ ಗಮನಕ್ಕೆ ತರ್ತೀನಿ. ಈಗ ನೀವು ನೋಡ್ತಾ ಇರ್ತಕ್ಕಂಥ ಮ್ಯಾಪ್ನಲ್ಲಿ ಇದು ನಾವು ಭಾರತದ ನಕಾಶೆಯಲ್ಲಿ ಅಂದರೆ ಭೂಪಟದಲ್ಲಿ ತೋರಿಸ್ತಕ್ಕಂತಹ ಕಾಶ್ಮೀರ. ಈ ಚಿತ್ರದಲ್ಲಿ ಇರ್ತಕ್ಕಂಥ ಹಳದಿ ಭಾಗ ಏನಿದೆ ಅದು ಮಾತ್ರ ನಾವು ಏನು ಜಮ್ಮು ಮತ್ತು ಕಾಶ್ಮೀರ ಅಂತ ಕರಿತಾ ಇದ್ದೀವಿ. ಅದರಲ್ಲಿ ಲಡಾಖ್ ಪ್ರಾಂತ್ಯನೂ ಬಂದಿದೆ. ಎಲ್ಲ ಸೇರಿ ಭಾರತದ ಹತೋಟಿಯಲ್ಲಿ ಇರ್ತಕ್ಕಂಥ ಪ್ರದೇಶ ಈ ಹಳದಿ ಬಣ್ಣದಲ್ಲಿ ಕಾಣಿಸ್ತಾ ಇದೆ. ಈ ಕೆಂಪು ಬಣ್ಣದಲ್ಲಿ ಇರ್ತಕ್ಕಂಥದ್ದು ಅಲ್ಲಿ ಸಿ ಒ ಜೆ ಕೆ ಅಂತ ಬರೆದಿದ್ದಾರೆ. ಅಂದ್ರೆ ಪಾಕ್ ಆಕ್ರಮಿತ ಇದು ಚೀನಾದ ವಶದಲ್ಲಿರುವ ಅಕ್ಷಯ್ ಚೀನ್. ಅದು ಅದು ಜಮ್ಮು ಕಾಶ್ಮೀರದ ಭಾಗನೇ, ಆದರೆ ಇದು ಚೈನಾದ ವಶದಲ್ಲಿದೆ. ಇನ್ನು ಬಾಕಿ ಏನು ಹಸಿರು ಬಣ್ಣದಲ್ಲಿ ತೋರಿಸಿದೆ, ಆ ಬಣ್ಣದಲ್ಲಿರ್ತಕ್ಕಂತಹ ಭೂಪ್ರದೇಶ ಅಷ್ಟನ್ನು ನಾವು ಪಾಕ್ ಆಕ್ರಮಿತ ಕಾಶ್ಮೀರ ಅಂತ ಕರಿತೀವಿ. ಇಲ್ಲಿ ನಮ್ಮ ಚರ್ಚೆಯ ವಿಷಯ ಮುಖ್ಯವಾಗಿರ್ತಕ್ಕಂಥದ್ದು ಈ ಹಸಿರು ಬಣ್ಣದಲ್ಲಿರ್ತಕ್ಕಂಥ ಪ್ರದೇಶ. ಇದರಲ್ಲಿ ದೊಡ್ಡ ಭೂ ಪ್ರದೇಶವನ್ನು ಹೊಂದಿರತಕ್ಕಂಥದ್ದು ಗಿಲ್ಗಿಟ್ ಮತ್ತು ಬಾಲ್ಟಿಸ್ತಾನ್.
ಆ ಹಿಂಗಂದ್ರೆ ಏನಂತಂದ್ರೆ ಅದು ಒಂದು ಪ್ರದೇಶದ ಹೆಸರು. ಒಂಥರ ನಮ್ಮಲ್ಲಿ ರಾಜ್ಯಗಳು ಯಾವ ಥರ ಇವೆ ಆ ಥರದ ಒಂದು ಪ್ರದೇಶ ಅದು. ಗಿಲ್ಗಿಟ್ ಅನ್ನೋದೊಂದು ಪ್ರದೇಶ, ಬಾಲ್ಟಿಸ್ತಾನ್ ಅನ್ನೋದೊಂದು ಪ್ರದೇಶ. ಅವು ಸಮಗ್ರವಾಗಿ ತೀರಾ ಉತ್ತರದ ಭಾಗದಲ್ಲಿ ಇರತಕ್ಕಂಥ ಪ್ರದೇಶಗಳು. ಅದರ ಹೊರತಾಗಿ ಮುಜಾಫರಾಬಾದ್ ಮತ್ತು ಮೀರ್ಪುರ್ ಇವು ಎರಡು ಪ್ರದೇಶಗಳು ಪೂರ್ವದಲ್ಲಿವೆ. ಅಂದರೆ ಪಾಕಿಸ್ತಾನ ಈಗೇನಿದೆ ಅದರ ಪೂರ್ವಕ್ಕೆ, ನಮಗೆ ಪಶ್ಚಿಮಕ್ಕೆ ಇದೆ. ಈ ಹಸಿರು ಬಣ್ಣದಲ್ಲಿರ್ತಕ್ಕಂಥದ್ದು ಮುಖ್ಯವಾಗಿ ನಾವು ಪಾಕ್ ಆಕ್ರಮಿತ ಕಾಶ್ಮೀರ ಅಂತ ಹೇಳ್ತಾ ಇರೋದು. ಸದ್ಯಕ್ಕೆ ಈ ಭಾಗವನ್ನ ಭಾರತ ಇದು ನಂದು ಅಂತ ಹೇಳ್ತಾ ಇದೆ, ಪಾಕಿಸ್ತಾನ ಇದು ನನ್ನ ಹತೋಟಿಯಲ್ಲಿರ್ತಕ್ಕಂಥ ನನ್ನ ಪ್ರದೇಶ ಅಂತ ಹೇಳ್ತಾ ಇದೆ. ಆದರೆ ಈ ಹಸಿರು ಭಾಗದಲ್ಲಿರ್ತಕ್ಕಂಥ ಏನು ಪಾಕ್ ಆಕ್ರಮಿತ ಕಾಶ್ಮೀರ ಪ್ರದೇಶ ಇದೆ, ಅಲ್ಲಿಯ ಜನರು ಭಾರತದೊಂದಿಗೆ ಸೇರ್ಪಡೆ ಆಗಬೇಕು ಅಂತ ತಮ್ಮ ಪ್ರಸ್ತಾಪವನ್ನ ಪದೇ ಪದೇ ಮುಂದಿಡ್ತಾ ಇದ್ದಾರೆ. ಕಳೆದ ಒಂದು ವರ್ಷದಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಹಲವಾರು ಪ್ರತಿಭಟನೆಗಳು ಆ ಪ್ರದೇಶದಲ್ಲಿ ಆಗಿವೆ. ನಾನು ನಿಮಗೆ ಒಂದು ಸಣ್ಣ ಐತಿಹಾಸಿಕ ಘಟನೆಯನ್ನು ನೆನಪಿಸ್ತೀನಿ. ಹತ್ತೊಂಬತ್ತು ನೂರ ಎಪ್ಪತ್ತು ಒಂದರಲ್ಲಿ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧ ನಡೀತು. ಆ ಎಪ್ಪತ್ತೊಂದರ ಯುದ್ಧದಲ್ಲಿ ಭಾರತ ಈಗಿರ್ತಕ್ಕಂಥ ಬಾಂಗ್ಲಾದೇಶ, ಅದು ಮುಂಚೆ ಪೂರ್ವ ಪಾಕಿಸ್ತಾನ ಅಂತ ಇದ್ರು, ಆ ಇಡೀ ಪ್ರದೇಶವನ್ನ ಪ್ರತ್ಯೇಕಗೊಳಿಸಿ ಅದನ್ನೊಂದು ಸ್ವತಂತ್ರ ದೇಶವನ್ನಾಗಿ ಮಾಡಿಬಿಡ್ತು. ಅಂದ್ರೆ ಪಾಕಿಸ್ತಾನ ಮೂಲ ಏನಿತ್ತು ಅದರ ಅರ್ಧ ಭಾಗ ಒಂದು ಪ್ರತ್ಯೇಕ ದೇಶ ಆಗಿಬಿಡ್ತು, ಅದೇ ಇವತ್ತಿನ ಬಾಂಗ್ಲಾದೇಶ. ಈ ಕೆಲಸವನ್ನ ಆಗಿನ ಪ್ರಧಾನಮಂತ್ರಿ ಇಂದಿರಾ ಗಾಂಧಿ ಅವರು ಮಾಡಿದ್ರು. ಅದವರಿಗೆ ಸಾಕಷ್ಟು ಜನಪ್ರಿಯತೆಯನ್ನು ತಂದುಕೊಡ್ತು. ಬಹುಶಃ ಪಾಕಿಸ್ತಾನಕ್ಕೆ ಆಗಿರ್ತಕ್ಕಂಥ ಅತಿ ದೊಡ್ಡ ಆಘಾತನೂ ಹೌದು. ಅಂಥ ದೊಡ್ಡ ಆಘಾತವನ್ನು ಮತ್ತೆ ಯಾವ ಪ್ರಧಾನಮಂತ್ರಿಗಳು ಪಾಕಿಸ್ತಾನಕ್ಕೆ ಕೊಡೋಕ್ಕೆ ಆಗಿಲ್ಲ. ಬಹುಶಃ ಈಗ ಪಾಕ್ ಆಕ್ರಮಿತ ಕಾಶ್ಮೀರವನ್ನ ಆ ಮಾದರಿಯಲ್ಲಿ ಅಥವಾ ಇನ್ನೊಂದು ಮಾದರಿಯಲ್ಲಿ ಭಾರತದೊಂದಿಗೆ ವಿಲೀನಗೊಳಿಸಿದರೆ ಅದು ಬಹುಶಃ ಪಾಕಿಸ್ತಾನಕ್ಕೆ ಸಿಗಬಹುದಾಗಿರ್ತಕ್ಕಂಥ ಎರಡನೇ ಅತಿ ದೊಡ್ಡ ಪೆಟ್ಟು. ಯಾಕೆ ಇಷ್ಟೊಂದು ಭಾರತ ಈ ಪ್ರದೇಶದ ಬಗ್ಗೆ ಆಸಕ್ತ ಆಗಿದೆ? ಯಾಕಂದ್ರೆ ಮೂಲತಃ ಈ ಪ್ರದೇಶ ಇರೋದು ಕಾಶ್ಮೀರದ ಒಂದು ಭಾಗವಾಗಿ. ಹೆಸರುಗಳು ಬೇರೆ ಬೇರೆ ಇರ್ಬೋದು, ಗಿಲ್ಗಿಟ್ಟು, ಬಾಲ್ಟಿಸ್ತಾನು, ಅಕ್ಸೈ ಚಿನ್ನು, ಲಡಾಖು, ಇವೆಲ್ಲವೂ ಕಾಶ್ಮೀರದ ವಿವಿಧ ಭೂಪ್ರದೇಶಗಳು. ಮೂಲತಃ ಇದು ಒಂದೇ ಒಂದು ರಾಜ್ಯ ಆಗಿತ್ತು. ರಾಜ ಹರಿಸಿಂಗ್ ಅಂತ ಆಳ್ತಾ ಇದ್ದ. ಇದು ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರ ಮುಂಚಿನ ಪರಿಸ್ಥಿತಿ. ಯಾವಾಗ ಭಾರತಕ್ಕೆ ಸ್ವಾತಂತ್ರ್ಯ ಬರುತ್ತೆ ಮತ್ತು ಧರ್ಮದ ಆಧಾರದ ಮೇಲೆ ಈ ದೇಶವನ್ನು ವಿಭಜನೆ ಮಾಡುತ್ತೆ ಅಂತ ಸುದ್ದಿ ಹರಡಿತು, ಆವಾಗ ಕಾಶ್ಮೀರದಲ್ಲಿರ್ತಕ್ಕಂಥ ಪ್ರಜೆಗಳು ಬಹುಸಂಖ್ಯಾತರು ಮುಸ್ಲಿಮರು. ಸೊ ಅವ್ರು ಏನ್ ಮಾಡಿದ್ರು, ನಾವು ಪಾಕಿಸ್ತಾನಕ್ಕೆ ಹೋಗ್ತೀವಂತ ಕೆಲವರು, ಕೆಲವರು ನಾವು ಭಾರತದ ಜೊತೆಗೆ ಇರ್ತೀವಂದ್ರು. ಬಹುತೇಕರು ಭಾರತನೂ ಬೇಡ ಪಾಕಿಸ್ತಾನ ಬೇಡ, ನಾವೇ ಪ್ರತ್ಯೇಕ ದೇಶವಾಗಿದ್ಬಿಡ್ತೀವಿ ಅಂತಂದ್ರು. ಅವತ್ತಿನ ಸಂದರ್ಭದಲ್ಲಿ ಅಂತಹ ಆಯ್ಕೆಗೆ ಬ್ರಿಟಿಷ್ ಸರ್ಕಾರ ಅವಕಾಶ ಕೂಡ ಕೊಟ್ಟಿತ್ತು.
ಇದು ಒಂದು ಐತಿಹಾಸಿಕ ಘಟನೆ. ಆದರೆ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರ ನಂತರ ಮುಂದಿನ ಏನು ಕೆಲವು ನಾಲ್ಕೈದು ತಿಂಗಳುಗಳಿದ್ವು, ಆ ಸಂದರ್ಭದಲ್ಲಿ ಪಾಕಿಸ್ತಾನ ಇಡೀ ಕಾಶ್ಮೀರವನ್ನು ತನ್ನ ಹತೋಟಿಗೆ ತೆಗೆದುಕೊಳ್ಳುವ ಒಂದು ಪ್ರಯತ್ನ ಮಾಡಿತು. ಅದಕ್ಕೆ ಕಾರಣ ಏನಂದರೆ, ಅಲ್ಲಿರ್ತಕ್ಕಂಥ ಬಹುಸಂಖ್ಯಾತ ಪ್ರಜೆಗಳು ಮುಸ್ಲಿಮರಾಗಿತ್ತು. ಮುಸ್ಲಿಮರೇ ಪ್ರಜೆಗಳು ಜಾಸ್ತಿ ಇರೋದ್ರಿಂದ ಆಡಳಿತ ಹಿಂದೂ ರಾಜನ ಕೈಯಲ್ಲಿ ಇದ್ರೂ ಸಹ ಪ್ರಜೆಗಳ ಬೆಂಬಲ ನನಗಿರುತ್ತೆ ಅಂತ ಪಾಕಿಸ್ತಾನ ಭಾವಿಸ್ತು ಮತ್ತು ಅದು ನಿಜ ಕೂಡ ಆಗಿತ್ತು. ಧರ್ಮದ ಆಧಾರದ ಮೇಲೆ ದೇಶ ವಿಭಜನೆ ಆಗಿರೋದ್ರಿಂದ ಕಾಶ್ಮೀರವನ್ನು ನಾವು ತಗೊಳ್ತಕ್ಕಂಥದ್ದು ನೈತಿಕವಾಗಿ ಸರಿ ಅನ್ನೋದು ಪಾಕಿಸ್ತಾನದ ಭಾವನೆ. ಆದರೆ ತಾನು ಒಪ್ಪಿಕೊಂಡಿರ್ತಕ್ಕಂಥ ವಿಭಜನೆಯ ಸೂತ್ರವನ್ನು ಈ ಕಾಶ್ಮೀರವನ್ನು ವಶಪಡಿಸಿಕೊಳ್ಳುವ ಪ್ರಯತ್ನ ವಿಫಲಗೊಳಿಸುತ್ತೆ ಅನ್ನೋ ಅಳುಕು ಪಾಕಿಸ್ತಾನಕ್ಕೆ ಇತ್ತು. ಅಂತಾರಾಷ್ಟ್ರೀಯ ಒತ್ತಡ ಬರ್ಬೋದು, ಆಗ ಇದ್ದಿರ್ತಕ್ಕಂತಹ ಬೇರೆ ಬೇರೆ ಬ್ರಿಟಿಷ್ ಸರ್ಕಾರದ ಅಧಿಕಾರಿಗಳು ಇದಕ್ಕೆ ಒಪ್ಪಲ್ಲ ಅನ್ನೋ ಒಂದು ಅಳುಕಿನಲ್ಲಿ ಅದು ಏನು ಮಾಡಿತು, ಆ ಪ್ರದೇಶದಲ್ಲಿ ಪ್ರಬಲರಾಗಿರ್ತಕ್ಕಂಥ ಪಶ್ತೂನ್ ಬುಡಕಟ್ಟಿನ ಜನರನ್ನ ಅದು ಏನು ಮಾಡಿತು, ಬಂಡೇಳಲು, ದಂಗೆ ಏಳಲು ಪ್ರೇರೇಪಣೆ ನೀಡಿತು. ಅವರಿಗೆ ಶಸ್ತ್ರಾಸ್ತ್ರಗಳ ಸರಬರಾಜು ಮಾಡಿತು, ಅವರಿಗೆ ತಕ್ಕ ಮಟ್ಟಿನ ಸೈನಿಕ ತರಬೇತಿಯನ್ನು ಕೊಟ್ಟರು. ಈ ಒಂದು ನಾಲ್ಕೈದು ತಿಂಗಳ ತಯಾರಿಯನ್ನು ಮಾಡಿಕೊಂಡು ಮೇಲ್ನೋಟಕ್ಕೆ ಇದು ಬುಡಕಟ್ಟು ಜನಾಂಗದವರು ನಡೆಸಿರ್ತಕ್ಕಂಥ ದಾಳಿ ಅನ್ನೋ ರೀತಿಯಲ್ಲಿ ಬಿಂಬಿಸಿ ತನ್ನದೇ ಸೈನಿಕರನ್ನ ಬಳಸಿಕೊಂಡು ಇವತ್ತು ನಾವು ಯಾವುದನ್ನ ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರ ಅಂತೀವಿ, ಈ ಪ್ರದೇಶವನ್ನು ಅದು ತನ್ನ ಸ್ವಾಧೀನಕ್ಕೆ ತೆಗೆದುಕೊಂಡು ಬಿಡ್ತು. ನಿಮಗೆ ಒಂದು ಪ್ರಶ್ನೆ ಬರ್ಬೋದು, ಭಾರತ ಏನ್ ಮಾಡ್ತಾ ಇತ್ತು ಅಂತ. ತಾಂತ್ರಿಕವಾಗಿ ಕಾಶ್ಮೀರ ಭಾರತಕ್ಕೆ ಸೇರಿದ್ದಿಲ್ಲ. ಅಲ್ಲಿ ನಡೀತಕ್ಕಂತಹ ಬೆಳವಣಿಗೆಗಳಿಗೆ ಭಾರತ ನೇರವಾಗಿ ಹೊಣೆಗಾರಕನೂ ಆಗಿದ್ದಿಲ್ಲ. ಹೀಗಾಗಿ ಭಾರತ ಏನಾಯಿತು, ಸುಮ್ಮನೆ ಇರಬೇಕಿತ್ತು. ಆದರೆ ಆಗಿನ ಗೃಹ ಮಂತ್ರಿ ಆಗಿರ್ತಕ್ಕಂಥ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಇಡೀ ಭಾರತದಲ್ಲಿರ್ತಕ್ಕಂಥ ವಿವಿಧ ಸಂಸ್ಥಾನಗಳೇನಿದ್ವು, ರಾಜರ ಆಡಳಿತ ಇರ್ತಕ್ಕಂಥ ಪ್ರದೇಶಗಳೇನಿದ್ವು, ಪ್ರಿನ್ಸ್ಲಿ ಸ್ಟೇಟ್ಸ್ ಅಂತಾರೆ ಅವಕ್ಕೆ ಇಂಗ್ಲೀಷ್ನಲ್ಲಿ, ಆ ಥರದ ಒಂದು ಪ್ರದೇಶಗಳನ್ನು ಒಗ್ಗೂಡಿಸಿ ಒಂದು ಅಖಂಡ ಭಾರತವನ್ನು ನಿರ್ಮಾಣ ಮಾಡ್ತಕ್ಕಂತಹ ಪ್ರಯತ್ನವನ್ನು ಅವ್ರು ನಡೆಸಿದರು. ಸಹಜವಾಗಿ ಅವರು ಪಾಕಿಸ್ತಾನದ ಈ ಪ್ರಯತ್ನವನ್ನು ವಿರೋಧ ಮಾಡಿ ರಾಜ ಹರಿಸಿಂಗನ ಮನವೊಲಿಸಿ, ನೀವು ನಮ್ಮ ಜೊತೆ ಒಂದು ಒಪ್ಪಂದ ಮಾಡಿಕೊಳ್ಳ್ರಿ, ಈ ಭೂಭಾಗ ಭಾರತಕ್ಕೆ ಸೇರಿದ್ದು ಅಂತ ಘೋಷಣೆ ಮಾಡ್ರಿ, ಇದರ ಸೈನಿಕ ಜವಾಬ್ದಾರಿ ಅಂದರೆ ಇದರ ರಕ್ಷಣೆಯ ಜವಾಬ್ದಾರಿ, ದೂರ ಸಂಪರ್ಕ ಮತ್ತು ವಿದೇಶಾಂಗ ನೀತಿ ಇವುಗಳನ್ನು ನಾವು ನಿರ್ವಹಣೆ ಮಾಡ್ತೀವಿ. ಅಂದರೆ ತಾಂತ್ರಿಕವಾಗಿ ಭಾರತದ ಒಂದು ಭಾಗ ಆಗುತ್ತೆ ಕಾಶ್ಮೀರ, ಆಡಳಿತಾತ್ಮಕವಾಗಿ ಅದಕ್ಕೆ ಸ್ವಾಯತ್ತತೆ ಇರುತ್ತೆ, ಅಂದರೆ ಅದು ಸ್ವತಂತ್ರವಾಗಿ ತನ್ನ ನಿರ್ಧಾರಗಳನ್ನ ತೆಗೆದುಕೊಳ್ಳಬಹುದು. ಈ ಥರದ ಒಂದು ಸೌಲಭ್ಯವನ್ನು ಭಾರತದ ಯಾವ ಭೂಪ್ರದೇಶಕ್ಕೂ ನಾವು ಕೊಟ್ಟಿಲ್ಲ. ನೀವು ಇದನ್ನು ಮಾಡದೇ ಇದ್ದರೆ ಪಾಕಿಸ್ತಾನ ಪೂರ್ತಿ ಕಾಶ್ಮೀರವನ್ನೇ ಆಕ್ರಮಿಸ್ಕೊಂಡ್ಬಿಡುತ್ತೆ ಅಂತ ಅವ್ರು ಮನವೊಲಿಸಿ ಅವಾಗೆ ಒಂದು ಒಪ್ಪಂದ ಆಗುತ್ತೆ. ಆ ಒಪ್ಪಂದದ ಪ್ರಕಾರ ಇಡೀ ಕಾಶ್ಮೀರ ಅಂದರೆ ಹರಿಸಿಂಗ ಆಳ್ತಾ ಇದ್ದಂತಹ ಪ್ರದೇಶ ಎಲ್ಲವೂ ಭಾರತದ ಸ್ವಾಧೀನಕ್ಕೆ ಬರುತ್ತೆ.